Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದ ಶ್ರೀ ಶಂಕರಲಿಂಗ ಜಾತ್ರಾ ಮಹೋತ್ಸವ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನು ರಾಜ್ಯ ಮಟ್ಟದ ಈ ಪಂದ್ಯಾವಳಿಯನ್ನು ಬೀರೇಶ್ವರ ನಗರದ ಮೈದಾನದಲ್ಲಿ ಆಯೋಜನೆ ಮಾಡಲಾಗಿತ್ತು. ದಿವಂಗತ ಶ್ರೀ ಅಶೋಕ್ ನಾಗಪ್ಪ ಕರಜ್ಗಿ ಇವರು ಶ್ರೀ ಬೀರೇಶ್ವರ ಸ್ಪೋರ್ಟ್ಸ್ ಮತ್ತು ಸೋಷಿಯಲ್ ಕ್ಲಬ್ ವತಿಯಿಂದ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಪ್ರಾರಂಭ ಮಾಡಿ ಯುವಕರನ್ನು ಈ ಒಂದು ಹುರಿದುಂಬಿಸಿ ಪಂದ್ಯದಲ್ಲಿ ಬರುವ ಹಾಗೆ ಮಾಡಿ ತಂಡವನ್ನು ಸ್ಥಾಪಿಸಿ ಸಂಸ್ಥಾಪಕ ಅಧ್ಯಕ್ಷರಾಗಿ ಇದೇ ಸ್ಥಳದಲ್ಲಿ ಇದೇ ಮೈದಾನದಲ್ಲಿ ಅವರು ವಾಲಿಬಾಲವನ್ನು ಸ್ಪರ್ಧೆಗಳನ್ನು ಪ್ರಾರಂಭ ಮಾಡಿದ್ದರು.
ಸ್ವಾಗತ ಸುಸ್ವಾಗತ. ಪುರಸಭೆ ಸದಸ್ಯರಾಗಿರುವ ದಿಲೀಪ್ ಹೊಸಮಣಿ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ.
ಈ ಸ್ಮರಣಾರ್ಥವಾಗಿ ಮುಂದುವರಿಸಿ ಪುರಸಭೆ ಮಾಜಿ ಉಪನಗರಾಧ್ಯಕ್ಷರು ಹಾಗೂ ಯುವ ಧುರೀಣರಾದಂಥ ಅಜಿತ್ ಅಣ್ಣ ಅಶೋಕ್ ಕರಜ್ಗಿ ಅವರು ಮುಂದುವರಿಸಿಕೊಂಡು ಬಂದಿರುತ್ತಾರೆ ಎಂದು ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಇವರ ಅಮೃತಹಸ್ತದಿಂದ ಹೊನಲು ಬೆಳಕಿನ ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಗೆ ಚಾಲನೆ ನೀಡಿದರು.
ಮಹೇಶ್ ಹಟ್ಟಿಹೊಳಿ, ಅವಿನಾಶ್ ನಳವಡಿ ಪುರಸಭೆ ಸದಸ್ಯರು ಇವರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸಂಕೇಶ್ವರದ ಸಿಪಿಐ ಆಗಿರುವ ಶ್ರೀ ಶಿವಶಂಕರ್ ಔಜಿ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ. ವಿಕ್ರಮ್ ಕರ್ಣಿಂಗ್ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ.
ಪ್ರಥಮ ಬಹುಮಾನ ಇಪ್ಪತ್ತೈದು ಸಾವಿರದ ಬೆಳಗಾವಿ ತಂಡ, ದ್ವಿತೀಯ ಬಹುಮಾನ ಹದಿನೈದು ಸಾವಿರದ ಒಂದು ಬೆಳಗಾವಿ ತಂಡ, ತೃತೀಯ ಬಹುಮಾನ ಸಂಕೇಶ್ವರ ಸ್ಪೋರ್ಟ್ಸ್ ಗ್ರೂಪ್ ಹತ್ತು ಸಾವಿರದ ಒಂದು ರೂಪಾಯಿ ಗೆದ್ದುಕೊಂಡಿರುತ್ತದೆ.
ಅಶೋಕನ ಕರಜಗಿ ಹಾಗೂ.
ಈ ಒಂದು ಬಹುಮಾನ ಸ ವಿತರಣಾ ಕಾರ್ಯಕ್ರಮದಲ್ಲಿ ಸತೀಶಣ್ಣ ಜಾರಕಿಹೊಳಿ ಮಾತನಾಡಿ ಪಂದ್ಯಾವಳಿಗಳಿಗೆ ಮತ್ತು ಸ್ಪೋರ್ಟ್ಸ್ ಆಡುವಂತ ಯುವಕರಿಗೆ ಪ್ರೋತ್ಸಾಹನ ನೀಡುವುದಾಗಿ ಮತ್ತು ಅನೇಕ ಆಟಗಳು ಸ್ಪರ್ಧೆಗಳನ್ನು ನಾವು ಆಯೋಜನೆ ಮಾಡಿ ಪ್ರೋತ್ಸಾಹನ ನೀಡುತ್ತಾ ಇದ್ದೇವೆ ಎಂದು ಅವರು ಹೇಳಿದರು.
ಸಂಕೇಶ್ವರ ಭಾಗದಲ್ಲಿ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಪ್ರಪ್ರಥಮವಾಗಿ ನಮ್ಮ ಪೊಲೀಸ್ ಸ್ಟೇಷನ್ ಎದುರಿಗೆ ಖುಲ್ಲಾ ಇದ್ದಾಗ ಅಲ್ಲಿ ವಾಲಿಬಾಲ್ ಪಂದ್ಯಾವಳಿಯನ್ನು ಪ್ರಾರಂಭ ಮಾಡಿ, ಅಲ್ಲಿಂದ ನಮ್ಮ ಅಣ್ಣನವರು ಅಶೋಕ್ ಕರಜಿಯವರು, ದಿವಂಗತ ಅಣ್ಣನವರು ತೀರ್ಕೊಂಡಿದ್ದಾರೆ. ಅವರು ಇದನ್ನ ಮುಂದುವರಿಸಿ ಈ ಒಂದು ಕಾರ್ಯವನ್ನ ಹುಡುಗರಿಗೆ ಹುರಿದುಂಬಿಸುವಂತ ಕಾರ್ಯವನ್ನು ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕೆಲವು ನಮಗೆ ಆ- ಆ ಕೆಲವು ನುಡಿಗಳನ್ನು ನುಡಿದು ನಮಗೆ ಡೈರೆಕ್ಷನ್ ಕೊಡ್ಬೇಕಂತ ಎಲ್ಲರಿಗೆ ವಂದಿಸುತ್ತಾ, ಯಾಕಂತಂದ್ರೆ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಅವರು ಮಾಡುವಂತ ಸತೀಶ್ ಅವಾರ್ಡ್ಸ್ ಬಹಳ ದೊಡ್ಡ ಒಂದು ಕಾರ್ಯ. ಎಲ್ಲ ಯುವಕರಿಗೆ ಒಂದು ಹುರಿದುಂಬಿಸುವಂತ ಒಂದು ಹೆಲ್ದಿ ಕಾಂಪಿಟಿಷನ್ ಆದಂತ ಒಂದು ಸತೀಶ್ ಅವಾರ್ಡ್ಸ್ ಅನ್ನ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಅವರ ಆಶೀರ್ವಾದದಲ್ಲಿ ನಾವು ಮುಂದೆ ಬರೋಣ ಅಂತ ಹೇಳ್ತಾ, ಅನೇಕ ಅವರು ಸೇವಾ ಸದನ ಅಂತ ಅನೇಕ I P S, I A S ಮತ್ತು ಮಿಲಿಟರಿ ಸೇರುವಂತ ಹುಡುಗರಿಗೆ ಅವರು ಫ್ರೀಯಾಗಿ ಊಟ, ವಸತಿ ಮತ್ತು ಎಲ್ಲ ಬುಕ್ಸ್ಗಳನ್ನ ಅವರು ಸಪ್ಲೈ ಮಾಡಿ ಅನೇಕರಿಗೆ ಇವತ್ತು ಒಂದು ದೊಡ್ಡ ಆ, ಆಶೀರ್ವಾದವನ್ನು ನೀಡ್ತಾ ಇದ್ದಾರೆ. ಅವರಿಗೆ ನಾವು ಸದಾ ಋಣಿಯಾಗಿರ್ಬೇಕಂತ ನನ್ನ ಒಂದು ಮನಸಾರೆ ಅನಿಸಿಕೆ. ಅದೇ ರೀತಿ ಅವರು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂದ್ರೆ ಹಾರ್ಟ್ ಸರ್ಜರಿ, ಕಾರ್ಡಿಯಾಕ್ ಸರ್ಜರಿ ಅಥವಾ ಕಣ್ಣಿನ ಸರ್ಜರಿಗಳು ಅಂದ್ರೆ ಕ್ಯಾಟ್ರಾಕ್ಟ್ ಆಪರೇಷನ್ಗಳನ್ನು ಕೂಡ ಫ್ರೀಯಾಗಿ ಮಾಡಿ ಆ, ಬಹಳ ಬಡ ಬಡವರಿಗೆ ಮತ್ತು ಎಲ್ಲ ಜನರಿಗೆ ಅವರು ಬಹಳ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವು ಅವರಿಗೆ ಋಣಿಯಾಗಿರೋಣ. ಅದೇ ರೀತಿ ಮೊನ್ನೆ ತಾನೇ ಪ್ರಿಯಾಂಕಾ ಮೇಡಮ್ ಅವರು, ನಮ್ಮ ಎಂ ಪಿ ಅವರಾದಂಥವರು, ಒಬ್ಬ ಬಡ ವಿದ್ಯಾರ್ಥಿಯನ್ನು ಹೊರದೇಶಕ್ಕೆ ಸ್ವಂತ ಖರ್ಚಿನಿಂದ ಸ್ಪೋರ್ಟ್ಸ್ ಆಡ್ಲಿಕ್ಕೆ ಕಳಿಸಿಕೊಟ್ಟು ಅವರ ಒಂದು ವ್ಯಕ್ತಿತ್ವವನ್ನು
ಮಾಜಿ ಪುರಸಭೆ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಮತ್ತು ಉದ್ಯಮಿಗಳಾಗಿರುವ ಹಾಗೂ ಬೀರೇಶ್ವರ ಸ್ಪೋರ್ಟ್ಸ್ ಮತ್ತು ಸೋಷಿಯಲ್ ಕ್ಲಬ್ದ ಅಧ್ಯಕ್ಷರಾಗಿರುವ ಶ್ರೀ ಅಜಿತ್ ಅಣ್ಣ ಕರಜ್ಗಿ, ಅದೇ ರೀತಿ ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಮಲ್ಟಿಸ್ಪೆಷಾಲಿಸ್ಟ್ ಆಸ್ಪತ್ರೆಯ ಅಧ್ಯಕ್ಷರಾಗಿರುವ ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಕರ್ನಾಟಕ ಪ್ರದೇಶ ಕುರುಬ ಸಂಘ ಬೆಂಗಳೂರಿನ ನಿರ್ದೇಶಕರು ಹಾಗೂ ಖ್ಯಾತ ಉದ್ಯಮಿಗಳಾಗಿರುವ ಶ್ರೀ ಶಂಕರ್ರಾವ್ ಹೆಗಡೆ, ಯಮಕನಮರಡಿಯ ಯುವ ನಾಯಕರು ಕಿರಣ್ ಸಿಂಗ್ ರಜಪೂತ್, ಮಾಜಿ ಪುರಸಭೆ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಅಮರ್ ನಲ್ಲವಡೆ, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ರಾಜೇಂದ್ರ ಪಾಟೀಲ್, ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡ್ಸೆ, ಯುವ ಧುರೀಣ ಶ್ರೀಕಾಂತ್ ಹತ್ನೂರೆ, ಸಂಜಯ್ ಶಿರ್ಕುಳೆ, ಮುಕ್ತಾರ್ ನದಾಫ್, ಪ್ರವೀಣ್ ನೇಸ್ರಿ, ತಬ್ರೇಜ್ ಹಜರತ್ ಬಾಯಿ, ನದೀಂ ಪಟೇಲ್, ಅಸ್ಲಂ ಮುಲ್ತಾನಿ, ವಿಕ್ರಮ್ ಕರ್ನಿಂಗ್, ದಿಲೀಪ್ ಹೊಸಮನಿ, ಮಹೇಶ್ ಹಟ್ಟಿಹೊಳಿ, ಆಶ್ರಯ ಕಮಿಟಿಯ ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ಕ್ರೀಡಾ ಅಭಿಮಾನಿಗಳು, ನಾಗರಿಕರು ಈ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದರು.
ಯುವಕರ ವತಿಯಿಂದ ಡಾಕ್ಟರ್ ಜಯಪ್ರಕಾಶ್ ಎನ್ ಕರಜ್ಗಿ ಅವರಿಗೆ ಮಾಲಾರ್ಪಣೆ. ಅಕ್ಷಯ್ ಮೊಕಾಶಿ ಅವರಿಂದ ಶ್ರೀ ಶಂಕರರಾವ್ ಹೆಗಡೆ. ಅತುಲ್ ಶರಣ್ ಅವಜಿಯವರಿಗೆ ಮಾಲಾರ್ಪಣೆ ಹಾಗೂ ಸತ್ಕಾರ ಗಣ್ಯರು ಕಾರ್ಯಕ್ರಮವನ್ನು ಮುನ್ನಡೆಸಬೇಕಾಗಿ ವಿನಂತಿ.
TEJ PRABHU NEWS, Sankeshwar.
ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಈ.
ಶ್ರೀ ಶಂಕರ್ಲಿಂಗ್ ಜಾತ್ರಾ ಮಹೋತ್ಸವದ ನಿಮಿತ್ತ ಪ್ರತಿ ವರ್ಷದಂತೆ ರಾಜ್ಯ ಮಟ್ಟದ ಹೊನ್ನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತ ಆತ್ಮೀಯರಾದ ರಾಜೇಂದ್ರ ಪಾಟೀಲ್ ಅವರೇ, ಅಮರ್ ನಲ್ವಡೆ ಅವರೇ, ಬಂಡು ಹತ್ನೂರೆ ಅವರೇ, ಸಂತೋಷ್ ಮುನ್ಷಿ ಅವರೇ, ಶಂಕರ್ ಹೆಗಡೆ ಅವರೇ, ಜಯಪ್ರಕಾಶ್ ಕರಜಗಿ ಅವರಿಗೆ, ಅಜಿತ್ ಕರಜಗಿ ಅವರೇ, ಸಂಜಯ್ ಶಿರ್ಪಳೆ ಅವರೇ, ಸುರೇಶ್ ಕುಂಚಾಳಿ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾ ಅಭಿಮಾನಿಗಳೇ, ಇದು ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಅವರು ಮತ್ತು ಅಜಿತ್ ಕರಜಗಿ ಅವರ ನೇತೃತ್ವದಲ್ಲಿ ಈ ವಾಲಿಬಾಲ್ ಪಂದ್ಯಾವಳಿ ಪ್ರತಿ ವರ್ಷದಂತೆ ಜಾತ್ರಾ ನಿಮಿತ್ತದಲ್ಲಿ ಇದಾಗುವಂತ ಒಂದು ಕಾರ್ಯಕ್ರಮ. ವಿಚಾರಗಳು ಈ ಕಾರ್ಯಕ್ರಮದ ಮೂಲಕ ಇರಬೇಕು ಅನ್ನೋ ಕಾರಣಕ್ಕಾಗಿ ಅವರು ಕೂಡ ಇದರಲ್ಲಿ ಅಶೋಕ್ ಅವ್ರ ಸಿಹಿ ನೆನಪಿನಲ್ಲಿ ಮಾಡ್ತಾ ಇರೋದು ಇನ್ನೊಂದು ಭಾಗ. ಒಟ್ಟಾರೆ ಹುಕ್ಕೇರಿ ತಾಲೂಕಿನಲ್ಲಿ ಕ್ರೀಡೆಗೆ ನಾವೆಲ್ಲ ಪ್ರೋತ್ಸಾಹ ಮಾಡೋದು ಬಹಳ ಅವಶ್ಯಕತೆ ಇದೆ. ಕ್ರೀಡೆ ಬಹಳ ಅವಶ್ಯಕತೆ ಇದೆ. ಇವತ್ತಿನ ಯುಗದಲ್ಲಿ ನಾವೆಷ್ಟು ಒಂದ್ ಕಡೆ ಕೆಲಸ ಮಾಡಿದ್ರೆ ಇನ್ನೊಂದು ಕಡೆ ನಮಗೆ ಕ್ರೀಡಾ ಮನೋಭಾವನೆ, ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸೋದು ಬಹಳ ಅವಶ್ಯಕತೆ ಇದೆ. ಆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಆಗ್ಲಿ, ಇನ್ನು ಪ್ರತಿ ವರ್ಷ ಒಳ್ಳೊಳ್ಳೆ ತಂಡಗಳು ಬರ್ಲಿ, ರಾಷ್ಟ್ರ ಮಟ್ಟದ ತಂಡಗಳು ಕೂಡ ಇಲ್ಲಿ ಭಾಗವಹಿಸುವ ಮುಂದಿನ ತಿಂಗಳೇ ಆಗ್ಲಿ ಅನ್ನೋ ಶುಭವನ್ನ ಹಾರೈಸ್ತಾ ಸುಮಾರು ಹನ್ನೆರಡು ತಂಡಗಳು ಇಲ್ಲಿ ಭಾಗವಹಿಸ್ತಾ ಇದ್ದಾವೆ. ಬಹುಶಃ ರಾತ್ರಿ ಕೂಡ ಒಂದು ಇಲ್ಲಿ ಜರುಗ್ತಾ ಇದೆ. ಈ ಸಂದರ್ಭದಲ್ಲಿ ಆ ಎಲ್ಲ ಆಟಗಾರರಿಗೆ ಶುಭಾಶಯಗಳನ್ನ ಕೋರುತ್ತಾ ಅವರು ಉತ್ತಮ ಪ್ರದರ್ಶನ ಮಾಡ್ಲಿ. ಪ್ರತಿ ವರ್ಷ ಇಲ್ಲಿ ಬಂದು ತಮ್ಮ ಕ್ರೀಡಾ ಅಭಿಮಾನ, ಕ್ರೀಡಾ ಪ್ರೋತ್ಸಾಹವನ್ನ ವಾಲಿಬಾಲ್ ಮೂಲಕ ಮಾಡ್ಲಿ ಅಂತ ಹಾರೈಸ್ತಾ, ನಾವು ಕಳೆದ ಸುಮಾರು ಮೂವತ್ತು ವರ್ಷಗಳಲ್ಲಿ ಬಹಳಷ್ಟು ಈ ಜಿಲ್ಲೆಗೆ ಕ್ರೀಡೆಯನ್ನ ಪ್ರೋತ್ಸಾಹ ಮಾಡಬೇಕು, ಕ್ರೀಡಾಪಟುಗಳನ್ನ ಬೆಳೆಸಬೇಕು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವ್ರ ಪರಿಚಯ ಮಾಡ್ಲಿಕ್ಕೆ ಸುಮಾರು ಕಾರ್ಯಕ್ರಮ, ಕ್ರೀಡಾ ಆಯೋಜನೆಯನ್ನ ಈ ಜಿಲ್ಲೆಯಲ್ಲಿ ಮಾಡ್ತಾರೆ. ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಇದು ಕೂಡ ಆ ಮಟ್ಟದಲ್ಲಿ ಯಶಸ್ವಿ ಆಗ್ಲಿ. ಕರಜಗಿ ಬಂಧುಗಳು ಅಂತ ಕಾರ್ಯಕ್ಕೆ ನಾವೆಲ್ಲ ಬೆನ್ನೆಲುಬಾಗಿ ಅದಕ್ಕೆ ಪ್ರೋತ್ಸಾಹ ಮಾಡಿದ್ರೆ ಖಂಡಿತವಾಗಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ಕ್ರೀಡಾ ಆಯೋಜನೆ ಪ್ರತಿ ವರ್ಷ ಅವರ ಆಯೋಜನೆ ಮಾಡಿದ್ರು ಅಂತ ಹೇಳುತ್ತಾ, ಈ ಕ್ರೀಡೆ ಅತ್ಯಂತ ಯಶಸ್ವಿ ಆಗಲಿ, ಪ್ರತಿ ವರ್ಷ ಜರುಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ ಎಲ್ಲರಿಗೂ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರೇ, ಮಿತ್ರರಾದ ಜಯಪ್ರಕಾಶ್ ಕರಜಗಿ ಅವರೇ, ಶಂಕರ್ ಹೆಗಡೆ ಅವರೇ, ಅಮರ್ ನಲ್ವಡ ಅವರೇ, ನಾವು ಕೂಡ ಅಶೋಕಣ್ಣ ಕರಜಗಿ ಅವರು ಈ ಕಾರ್ಯಕ್ರಮವನ್ನು ಫ- ಮೊದಲನೇ ಸಲ ಆಯೋಜನೆ ಮಾಡಿದಾಗ ಬಂದಿದ್ವಿ. ಈಗ ಅವರ ಸುಪುತ್ರರಾದ ಅಜಿತ್ ಕರಜಗಿ ಅವರು ಆ ಒಂದು ಕಾರ್ಯ ಮುಂದುವರಿಸಿದ್ದು, ಯುವಕರಿಗೆ ಕ್ರೀಡೆ ಬಹಳ ಮಹತ್ವದ್ದು. ಯಾಕಂದ್ರೆ ಇ- ಇತ್ತಿತ್ತಲಾಗಿ ನಾವು ನೀವು ನೋಡಿದಂಗ ಹುಡುಗರು ಯಾವ ಆಟ ಆಡಿದ್ರು ಕೂಡ ಮೊಬೈಲ್ದಾಗ ಆಟ ಆಡ್ತಾವ. ಹಿಂಗಾಗಿ ಹೆಲ್ತಿನ ಆರೋಗ್ಯದ ದೃಷ್ಟಿಯಿಂದ ಈ ಆಟಗಳು ಎಷ್ಟು ಮಹತ್ವ, ಪಾಠಗಳು ಎಷ್ಟು ಮಹತ್ವ, ಅಷ್ಟೇ ಆಟಗಳು ಕೂಡ ಮಹತ್ವದ್ದಾಗಿರೋದ್ರಿಂದ ಶಾರೀರಿಕ ಶಕ್ತಿ ಹೊಂದಲು ಇದೊಂದು ಸ್ಪೋರ್ಟಿವ್ನೆಸ್ ಇರಬೇಕಂತ ಈ ಸಂದರ್ಭದಲ್ಲಿ ಈ ಒಂದು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಈ ಯೋಜನೆಗಳು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾನು ಕೇಳಿದ ಹಾಗೆ ಒಂದು ಇಪ್ಪತ್ತು ತಂಡಗಳೇನ್ರೆ ವಿವಿಧ ಜಿಲ್ಲೆ ತಾಲೂಕುಗಳಿಂದ ಇಲ್ಲಿ ಆಗಮಿಸಿದವು. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಪ್ರಸಿದ್ಧಿ ಪಡಿಬೇಕು. ರಾಜ್ಯದಂತ ರಾಜ್ಯ ಮಟ್ಟದ ಒಂದು ಸ್ಪರ್ಧೆಗೆ ಈ ಒಂದು ಕ್ರೀಡೆ ಸಂಕೇಶ್ವರದ ಪರವಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ನಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಕರೆಸಿ ಎಲ್ಲರನ್ನೂ ಸಹಭಾಗ ಈ ಕಾರ್ಯಕ್ರಮ.
ಬಾಲ್ ಹೊಡೆಯುವ ಮುಖಾಂತರ ಚಾಲನೆಯನ್ನು ಕೊಡಬೇಕಂತ ಕೇಳ್ಕೊತೇವೆ. ಬೇಕಂತ ಕೇಳ್ಕೊತೇವೆ. ಹಾಗೂ ಹಿರಿಯರು ಹಾಗೂ ಚಾಲನೆ ನೀಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಆಟಗಾರರ ಪರಿಚಯ ಮುಗಿದ ತಕ್ಷಣ ದಯವಿಟ್ಟು ಎಲ್ಲ ಪ್ರೇಕ್ಷಕರು. Point goes to Krishna Ayurvedic Medical College. ಒಳ್ಳೆಯ ಸರ್ವಿಸ್, ಅಷ್ಟೇ ಒಳ್ಳೆಯ ಪ್ರತಿ ಪ್ರತ್ಯುತ್ತರ ನೀಡ್ತಾ ಇದ್ದಾರೆ. ಪಾಯಿಂಟ್ ಗೋಸ್ ಟು ಒಳ್ಳೆಯ ಸರ್ವಿಸ್, ಅಷ್ಟೇ ಒಳ್ಳೆಯ ಪ್ರತ್ಯುತ್ತರ ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಂದ. ಒಳ್ಳೆಯ ಪ್ಲೇಸಿಂಗ್ ಮಾಡಲು ವಿಫಲರಾಗಿದ್ದಾರೆ ಕೃಷ್ಣ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ದವರು. ಒಳ್ಳೆಯ ಪಾಸಿಂಗ್, ಅಷ್ಟೇ ಒಳ್ಳೆಯ ಪ್ರತ್ಯುತ್ತರ ಸಂಕೇಶ್ವರ್ ಬಾಯ್ಸ್ ವತಿಯಿಂದ. ಒಳ್ಳೆಯ ಹೊಡೆತ, ಆದ್ರೆ ಬಲೆಯ ಒಳ್ಳೆಯ ಆಟದ ಪ್ರದರ್ಶನ, ಅಷ್ಟೇ ಒಳ್ಳೆಯ ಪ್ರತ್ಯುತ್ತರ, ಆದರೆ ಪಾಯಿಂಟ್ ತೆಗೆಯಲು ವಿಫಲ ಆಟದ ಪ್ರದರ್ಶನ. ಆದರೆ ಸಂಕೇಶ್ವರ್ ತಂಡದವರಿಂದ ಒಳ್ಳೆಯ ಪಾಸಿಂಗ್ ಅವರಿಂದ ಒಳ್ಳೆಯ ಪಾಸಿಂಗ್, ಒಳ್ಳೆಯ.